ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಗುವೆ, ನೀನಿಂದು ಹೇಗಿದ್ದಿ? ಇಂದು ಎಂಥ ನೋವಿನಲ್ಲಿ ಹಾದು ಹೋಗ್ತಾ ಇದ್ದೀಯಾ? ಆ ನೋವಿನ ಸಮಸ್ಯೆಗಳಿಂದ, ಹೋರಾಟಗಳಿಂದ ಏನ್ ಮಾಡಬೇಕು, ಏನ್ ಬಿಡಬೇಕು ಅಂತ ಗೊತ್ತಾಗದೆ ಕಂಗಾಲಾಗಿದ್ದೀಯೋ? ನಿನ್ ಜೀವನದಲ್ಲಿ ಯಾವುದನ್ನ ಮಾಡಬೇಕು, ಯಾವುದನ್ನ ಬಿಡಬೇಕೆಂಬುದಾಗಿ ಬಹಳಷ್ಟು ಕಳವಳಕ್ಕೆ ಒಳಗಾಗಿದೆಯಾ? ಆ ನೋವಿನ ವೇದನೆ, ಅಂದ್ರೆ ನಿನ್ನ ಜೀವನದಲ್ಲಿ ಹೋರಾಟದಿಂದ ಉಂಟಾದಂತ ಆ ವೇದನೆಯನ್ನ ಸಹಿಸಿಕೊಳ್ಳಕ್ಕಾಗದೆ ನಿನ್ನ ಜೀವನದಲ್ಲಿ ಬಹಳಷ್ಟು ಸಂಕಟ ಪಡ್ತಾ ಇದೀಯಾ, ನಿದ್ರೆಯನ್ನ ಕಳೆದುಕೊಂಡಿದ್ದೀಯಾ, ನಿನ್ನ ಜೀವನದಲ್ಲಿ ನಷ್ಟಗಳಿಂದ ಉಂಟಾದಂತ ಆ ಚಿಂತೆ ಕಳವಳದಿಂದ ಭಯಂಕರವಾಗಿ ಕಂಗಾಲಾಗಿದ್ದೀಯಾ. ಸೋತ್ ಹೋಗ್ಬೇಡ. ಇಂದು ನಾವು ಈ ವಿಷಯವನ್ನ ವಾಕ್ಯದ ಬೆಳಕಿನಲ್ಲಿ ಆಲೋಚಿಸೋಣ್ರಿ. ಯೆಶಾಯನು ಬರೆದ ಗ್ರಂಥ 43ನೇ ಅಧ್ಯಾಯದ 1-2ನೇ ವಚನಕ್ಕೆ ನಮ್ಮ ಬೈಬಲನ್ನ ತಿರುಗಿಸೋಣ್ರಿ. ಯೆಶಾಯನು ಬರೆದ ಗ್ರಂಥ 43ನೇ ಅಧ್ಯಾಯದ 1ನೇ ವಚನದಲ್ಲಿ ಹೀಗೆ ಹೇಳಲ್ಪಟ್ಟದೆ, ಯಾಕೋಬೇ, ಇಸ್ರಾಯೇಲೇ, ಈಗಲಾದ್ರೂ ನಿನ್ನನ್ನು ಸೃಷ್ಟಿಸಿದವನು ರೂಪಿಸಿದವನು ಆದ ಕರ್ತನು ಹೀಗೆ ಹೇಳ್ತಾನೆ, ನೀನ್ ಹೆದರಬೇಡ, ನಿನ್ನನ್ನು ವಿಮೋಚಿಸಿದೆನಲ್ಲ, ನೀನು ನನ್ನವನೇ ಎಂಬುದಾಗಿ. ನೋಡ್ರಿ, ನೀನು ನನ್ನವನೇ ಎಂಬುದಾಗಿ. ನೀನು ನನ್ನವನೇ ಅನ್ನುವಂಥ ಪದವನ್ನ ದೇವರು ತಂದು ಹಾಕ್ತಾ ಇದ್ದಾರೆ. ಅಂದ್ರೆ ಈ ವಾಕ್ಯ ಭಾಗವನ್ನು ಹೇಳುವಾಗ ಇಸ್ರಾಯೇಲರ ಸ್ಥಿತಿಗತಿ ಹೇಗಿತ್ತಪ್ಪ ಅಂದ್ರೆ ಅದು ಕಲ್ಪನೆ ಮಾಡಿಕೊಳ್ಳಿಕ್ಕೆ ಆಗದೇ ಇರುವಂತ ಸ್ಥಿತಿಯಲ್ಲಿ ಅವರು ಹಾದು ಹೋಗ್ತಾ ಇದ್ರು. ಹೇಗಂದ್ರೆ, ದಾವೀದನ ಮೊಮ್ಮಗನ ಕಾಲದಲ್ಲಿ ಇಸ್ರಾಯೇಲರು ದೈವಿಕ ಭಕ್ತಿಯನ್ನ ಬಿಟ್ಟು ಅನ್ಯ ದೇವರುಗಳನ್ನ ಹಿಂಬಾಲಿಸಿ ಹೋಗ್ತಾ ಇದ್ದಾಗ ದೇವರ ಎಷ್ಟೋ ವಿಷಯಗಳನ್ನ ಅವ್ರು ಕಳೆದುಕೊಂಡು ಅನ್ಯ ದೇವರುಗಳನ್ನ ಹಿಂಬಾಲಿಸುವಂತವರಾಗಿದ್ರು. ಆ ಸಮಯದಲ್ಲಿ ಭಯಂಕರವಾದ ಕಷ್ಟ ಕಣ್ಣೀರಿರುವಾಗ ದೇವರಿಗಾಗಿ ಜೀವಿಸುವಂತ ವ್ಯಕ್ತಿಗಳು ಬಹಳಷ್ಟು ಗೊಂದಲಕ್ಕೆ ಒಳಗಾಗ್ತಾ ಇದ್ರು. ಯಾವುದನ್ನ ಹಿಂಬಾಲಿಸಬೇಕು, ಯಾವುದನ್ನ ಬಿಡಬೇಕು, ಯಾವುದು ಸರಿ, ಯಾವುದು ತಪ್ಪು ಎಂಬುದಾಗಿ ಬಹಳವಾಗಿ ಅವರು ಗಲಿಬಿಲಿ ಉಳ್ಳವರಾಗಿ ಆಲೋಚನೆ ಮಾಡ್ತಿದ್ದಾಗ ದೇವರು ಯೆಶಾಯನ ಮುಖಾಂತರವಾಗಿ ಈ ವಾಕ್ಯವನ್ನ ಕಳಿಸ್ತಾ ಇದ್ದಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಈ ವಾಕ್ಯ ಭಾಗವನ್ನ ಬಹಳಷ್ಟು ಸಾರಿ ನೀವು ಕೇಳಿರ್ಬೋದು, ಆದ್ರೂ ಸಹ ಇಂದು ಆಲಸ್ಯ ಮಾಡದೆ ವಾಕ್ಯವನ್ನ ಗಮನ ಕೊಟ್ಟು ಕೇಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಯೆಶಾಯ 43:2ನೇ ವಚನದಲ್ಲಿ ಹೇಳ್ತದೆ, ನೀನು ಜಲರಾಶಿಗಳನ್ನ ದಾಟುವಾಗ ನಾನು ನಿನ್ನ ಸಂಗಡ ಇರುವೆನು, ನದಿಗಳಲ್ಲಿ ಹಾದು ಹೋಗುವಾಗ ಅವು ನಿನ್ನನ್ನು ಮುಳುಗಿಸುವು, ಬೆಂಕಿಯಲ್ಲಿ ಇರುವಾಗ ಅವು ನಿನ್ನನ್ನು ಸುಡವು, ಹಾಗೆಯೇ ಜ್ವಾಲೆಯು ನಿನ್ನನ್ನು ದಹಿಸುವುದು ಎಂಬುದಾಗಿ ವಾಕ್ಯ ಹೇಳ್ತದೆ. ಅಂದ್ರೆ ಇಸ್ರಾಯೇಲರ ಹೋರಾಟ ಏನಾಗಿತ್ತು ಅಂತೇಳಿ ಅಲ್ಲಿ ದೇವರು ತೋರಿಸ್ತದೆ. ಏನಂತೇಳಿ, ಜಲರಾಶಿ ಅವರ ಸಮಸ್ಯೆ ಆಗಿತ್ತು, ನದಿಗಳು ಅವರ ಸಮಸ್ಯೆ ಆಗಿತ್ತು, ಬೆಂಕಿ ಅವರ ಸಮಸ್ಯೆ ಆಗಿತ್ತು, ಜ್ವಾಲೆ ಅವರ ಸಮಸ್ಯೆ ಆಗಿತ್ತು. ಅಂದ್ರೆ ಇವುಗಳಲ್ಲಿ ಅವರು ಹೋಗ್ತಾ ಇದ್ರು. ಇವುಗಳಲ್ಲಿ ಅವರು ಹೋಗ್ತಾ ಇದ್ದಾಗ ಜಾಗ್ರತೆ ಕೇಳಿಸ್ಕೊಳ್ಳಿ, ಇವತ್ತು ನೀನು ಮತ್ತು ನಾನು ಲೋಕದಲ್ಲಿರುವಂತ 99% ಜನರು ಇಂಥ ಸಮಸ್ಯೆಗಳಲ್ಲಿ ಹಾದು ಹೋಗ್ತಾ ಇದ್ದೇವೆ, ಇಂಥ ಸಮಸ್ಯೆಗಳಲ್ಲಿ ಹಾದು ಹೋಗ್ತೇವೆ. ಇದು ಬರೇ ಇಸ್ರಾಯೇಲರ ಸಮಸ್ಯೆ ಅಲ್ಲ, ಇದು ಭೂಲೋಕದಲ್ಲಿರುವಂತ ಎಲ್ಲಾ ಜನಾಂಗಗಳ ಸಮಸ್ಯೆ ಇದಾಗಿದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಈ ವಾಕ್ಯ ಭಾಗ ಹೇಳ್ತದೆ, ನೀವು ಜಲರಾಶಿಗಳ ಹಾದು ಹೋಗ್ತೀರಿ, ನದಿಗಳು ದಾಟಿ ಹೋಗ್ತೀರಿ, ಮತ್ತೆ ಬೆಂಕಿಯಲ್ಲಿ ಬೀಳಲ್ಪಡ್ತೀರಿ, ಜ್ವಾಲೆಯ ಮಧ್ಯದಲ್ಲಿ ಹಾಕಲ್ಪಡ್ತೀರಿ ಎಂಬುದಾಗಿ. ಜಾಗ್ರತೆ ಕೇಳಿಸ್ಕೋ, ನೀನು ಹೋಗುವಂತ ಆ ಒಂದು ಹೋರಾಟ ನಿನಗೆ ಮಾತ್ರ ಗೊತ್ತಿರ್ತದೆ. ಪ್ರಿಯ ದೇವ ಮಗುವೇ, ನೀನು ಹೋಗುವಂತ ಹೋರಾಟ ನಿನ್ನವರಿಗೆ ಗೊತ್ತಾಗ್ಲಿಕ್ಕಿಲ್ಲ, ಒಂದು ವೇಳೆ ನಿನ್ನ ಬಂಧುಗಳಿಗೆ ಗೊತ್ತಾಗ್ಲಿಕ್ಕಿಲ್ಲ, ನಿನ್ನ ಕುಟುಂಬಕ್ಕೆ ಗೊತ್ತಾಗ್ಲಿಕ್ಕಿಲ್ಲ, ನಿನ್ನ ಸಭಾಪಾಲಕರಿಗೆ ಗೊತ್ತಾಗ್ಲಿಕ್ಕಿಲ್ಲ, ನಿನ್ನ ಆತ್ಮೀಯರಿಗೆ ಗೊತ್ತಾಗ್ಲಿಕ್ಕಿಲ್ಲ. ನೀನು ಹೋಗುವಂತ ಹೋರಾಟ ನಿನಗೆ ಮಾತ್ರ ಗೊತ್ತಿರ್ತದೆ. ಆ ಭಯಂಕರವಾದ ನೋವು ನಮ್ಮನ್ನ ಹಿಂಡುತ್ತಾ ಇರ್ತದೆ, ಚಿಂತೆಗೊಳಪಡಿಸ, ನಿದ್ದೆ ಬಾರದ ರೀತಿಯಲ್ಲಿ ಮಾಡ್ತದೆ. ಬಹಳಷ್ಟು ಚಿಂತೆ, ವೇದನೆ, ಕಳವಳಕ್ಕೆ ಹೋಗಿ ನಮ್ಮ ಜೀವಿತ ಕೊನೆಗಳಿಸ್ಕೊಳ್ಳೋಣ, ಸಾಕು ನಮ್ಮ ಜೀವಿತ ಎಂಬುದಾಗಿ ಅನೇಕ ಸಾರಿ ನಾವು ಆಲೋಚಿಸ್ತೇವೆ. ಯಾಕೆ ಈ ವಾಕ್ಯ ಕೇಳಿಸ್ಕೊಳ್ತಿರುವಂತ ನೀನು ಸಹ ಹಾಗೆ ಆಲೋಚನೆ ಮಾಡಿರ್ಬೋದು. ಇಲ್ಲಿ ವಾಕ್ಯ ಏನ್ ಹೇಳ್ತದೆ? ನೀವು ಅದರಲ್ಲಿ ಹೋಗ್ತೀರಿ ಎಂಬುದಾಗಿ ದೇವರ ವಾಕ್ಯ ಹೇಳಲ್ಪಟ್ಟದೆ. ನೀನ್ ಜಲರಾಶಿ ಮಧ್ಯದಲ್ಲಿ ಹೋಗಲ್ಪಡ್ತಿ, ನೀನ್ ನದಿಗಳ ಮಧ್ಯದಲ್ಲಿ ಹೋಗಲ್ಪಡ್ತಿ, ನೀನ್ ಬೆಂಕಿಯ ಮಧ್ಯದಲ್ಲಿ ಹೋಗಲ್ಪಡ್ತಿ, ಜ್ವಾಲೆಯ ಮಧ್ಯದಲ್ಲಿ ಹೋಗಲ್ಪಡ್ತಿ. ಇಂತಹ ಸ್ಥಿತಿಯಲ್ಲಿ ಹಾದು ಹೋಗುವಾಗ ನಮಗೊಂದು ವಾಗ್ದಾನ ಇದೆ. ಏನಂತ ಹೇಳಿ, ನಾನು ನಿನ್ನೊಂದಿಗಿರುವೆನು, ಅದು ನಿನ್ನನ್ನ ಮುಳುಗಿಸದು, ಅದು ನಿನ್ನ ಸುಡದು, ಅದು ನಿನ್ನ ದಹಿಸದು ಎಂಬುದಾಗಿ ಹೇಳ್ತದೆ. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ನಾವು ಅನೇಕ ಸಾರಿ ಕಷ್ಟಗಳನ್ನ ನೋಡಿ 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 ನಮ್ಗಿರುವಂತ ವಾಗ್ದಾನಗಳನ್ನ ಮರೆತು ಬಿಡ್ತೇವೆ. ಪ್ರಿಯ ದೇವ ಮಗುವೆ, ನಿನ್ನ ಸಮಸ್ಯೆಗಳ ಮಧ್ಯೆ ದೇವರ ವಾಗ್ದಾನಗಳು ನಿನಗಿದ್ದಾವೆ. ನೀನು ಒಂದು ವೇಳೆ ಜಲರಾಶಿಗಳ ಮಧ್ಯದಲ್ಲಿ ಹೋಗ್ತಾ ಇರ್ಬೋದು. ಜಲರಾಶಿ ಅಂದ್ರೆ ಸಾಧಾರಣವಾದಲ್ಲ. ಸಮುದ್ರದ ಮಧ್ಯದಲ್ಲಿ ನೀನು ಬಿದ್ರೆ ಹೇಗಿರ್ತದೋ, ಸುನಾಮಿಯ ಮಧ್ಯದಲ್ಲಿ ಬಿದ್ರೆ ಹೇಗಿರ್ತದೆ, ಅದುವೇ ಜಲರಾಶಿ. ನದಿಗಳನ್ನ ದಾಟುವಾಗ ಅಂದ್ರೆ ಭಯಂಕರವಾದ ಮಳೆ ಬರೋದ್ರಿಂದ ನದಿಗಳು ಉಕ್ಕಿ ಹರಿಯುವಾಗ ಹೇಗಿರ್ತದೆ ಒಂದ್ಸಾರಿ ಕಲ್ಪನೆ ಮಾಡ್ಕೊಳ್ರಿ. ದಗ ದಗನೆ ಬೆಂಕಿ ಉರಿತಾ ಇದ್ದಾಗ ಅದರ ಮಧ್ಯದಲ್ಲಿ ಬಿದ್ದಿದ್ರೆ ಹೇಗಿರ್ತದೆ ಕಲ್ಪನೆ ಮಾಡ್ಕೊಳ್ರಿ. ದಹಿಸುವಂತ ಜ್ವಾಲೆ ನಮ್ಮ ಮಧ್ಯದಲ್ಲಿ ಹೋಗ್ತಿದ್ದಾಗ ಹೇಗಿರ್ತದೆ ಆಲೋಚನೆ ಮಾಡ್ಕೊಳ್ರಿ. ಪ್ರಿಯ ದೇವ ಮಗುವೇ, ನೀನು ಒಂದು ವೇಳೆ ಅದರಲ್ಲಿ ಭಯಂಕರವಾಗಿ ಬಿದ್ದಿರ್ಬೋದು, ಆದ್ರೆ ದೇವ್ರು ಹೇಳ್ತಾ ಇದ್ದಾರೆ, ನಿನಗೆ ಆ ಅನುಭವ ಆದ್ರೂ ಸಹ, ನೀನು ಜಲರಾಶಿಯ ಮಧ್ಯದಲ್ಲಿ ಬಿದ್ದಂತ ಅನುಭವ ಆದ್ರೂ ಸಹ, ನದಿಗಳನ್ನ ದಾಟುವಂತ ಅನುಭವದಲ್ಲಿ ನಿದ್ರೂ ಸಹ, ಬೆಂಕಿಯಲ್ಲಿ ಸುಡುವಂತ ಅನುಭವದಲ್ಲಿ ನಿದ್ರೂ ಸಹ, ಜ್ವಾಲೆಯ ಮಧ್ಯದಲ್ಲಿರುವಂತ ಅನುಭವ ನಿನಗಿದ್ರೂ ಸಹ, ಅದು ನಿನಗೆ ಏನೂ ಮಾಡದು. ಪ್ರಿಯ ದೇವ ಮಗುವೆ, ಇವತ್ತು ನಿನಗೆ ಭಯ ಆಗ್ತಾ ಇರ್ಬೋದು, ಇವತ್ತು ನೀನು ಕಂಗಾಲಾಗ್ತಿರ್ಬೋದು, ನೀನು ಒಂದು ವೇಳೆ ಲೋ BP ಆದ ಹಾಗೆ ಆಗಿ ಬಹಳಷ್ಟು ಎದುರ್ತಾ ಇರ್ಬೋದು. ಆದ್ರೆ ವಾಕ್ಯ ಹೇಳ್ತದೆ, ಅದು ನಿನಗೆ ಏನೂ ಮಾಡದು, ಅದು ನಿನಗೆ ಏನೂ ಮಾಡದು, ಅದು ನಿನಗೆ ಏನೂ ಮಾಡದು. ಯಾಕಂದ್ರೆ ವಾಕ್ಯ ಹೇಳಲ್ಪಟ್ಟದೆ, ಅದು ನಿನಗೆ ಏನು ಮಾಡದೆಂಬುದಾಗಿ. ಹಾಗಾಗಿ ಸೋಲು ಬೇಡ. ನಿನ್ನ ಜೀವನದಲ್ಲಿ ಎಂಥ ಸಮಸ್ಯೆಗಳಲ್ಲೇ ಬಿದ್ದಿರ್ಬೋದು, ಎಂಥ ಸೋಲುಗಳಲ್ಲೇ ಬಿದ್ದಿರ್ಬೋದು, ಎಂಥ ನಷ್ಟಗಳಲ್ಲೇ ಬಿದ್ದಿರ್ಬೋದು, ಎಂಥ ಕಾಯಿಲೆಯಲ್ಲೇ ಬಿದ್ದಿರ್ಬೋದು, ಎಂಥ ಹೋರಾಟದಲ್ಲೇ ಬಿದ್ದಿರ್ಬೋದು, ಅದು ನಿನಗೆ ಏನು ಮಾಡೋದಿಲ್ಲ. ಅದು ನಿನಗೆ ಕೊಂಚ ಸಮಯ ಆ ಅನುಭವ ಆಗ್ತದೆ, ಆ ನೋವಾಗ್ತದೆ, ಆದ್ರೆ ಅದು ನಿನಗೇನು ಮಾಡೋದಿಲ್ಲ.
ದೇವರು ನಿನ್ನ ಸಂಗಡ ಇದ್ದಾರೆ. ದೇವರು ನಿನಗೆ ಅದರ ಎರಡರಷ್ಟು ಪ್ರತಿಫಲ ತರಲಿಕ್ಕೆ ಸಾಮರ್ಥ್ಯನಾಗಿದ್ದಾನೆ. ದೇವರು ಕಳೆದು ಹೋದ ನಷ್ಟವನ್ನ ತಿರುಗಿ ಮರಳಿಸ್ಲಿಕ್ಕೆ ದೇವರಿಗೆ ಸಾಮರ್ಥ್ಯ ಇದೆ. ದೇವರು ನಿನ್ನ ದೇವರಾಗಿದ್ದಾರೆ. ಆ ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನ ಸಂಗಡ ಇದ್ದೇನೆ, ಭಯಪಡಬೇಡ ಎಂಬುದಾಗಿ. ಹಾಗಾಗಿ ಧೈರ್ಯವಾಗಿರು ಪ್ರಿಯ ದೇವ ಮಗುವೆ, ಅದೇನು ಮಾಡೋದಿಲ್ಲ. ನಿನ್ನ ಯಾವ ಸಮಸ್ಯೆ ನಿನಗೇನು ಮಾಡೋದಿಲ್ಲ, ಯಾವ ಹೋರಾಟ ನಿನಗೇನು ಮಾಡೋದಿಲ್ಲ, ಯಾವ ಗೊಂದಲ ನಿನಗೇನು ಮಾಡೋದಿಲ್ಲ, ಯಾವ ಸಾಲ ನಿನಗೇನು ಮಾಡೋದಿಲ್ಲ, ಯಾವ ಸೋಲು ನಿನಗೆ ಏನು ಮಾಡೋದಿಲ್ಲ. ಲೋಕವೇ ನಿನಗೆ ಎದುರಾಗಿ ನಿಂತ್ಕೊಂಡಿದ್ರು ಅದೇನು ನಿನಗೆ ಮಾಡೋದಿಲ್ಲ. ದೇವರು ನಿನ್ನ ಪಕ್ಷವಾಗಿದ್ದಾನೆ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.